ಕರೆಕ್ಟಾಗಿ ಪಾಠ ಮಾಡಲ್ಲ ಸರ್.
ಹಾಂ.
ಏನ್ ಮಾಡ್ತಿದ್ದಾರೆ ಟೀಚರ್ಸ್ ಅಂತ ಕ್ಲಾಸಲ್ಲಿ ಬಂದು ವಿಚಾರಿಸಲ್ಲ ಸರ್. ಮತ್ತೆ ಬಿಸಿ ಊಟ ಕೊಡಲ್ಲ ಸರ್.
ಹಾಂ. ಹಾಂ.
ಸರ್ ಎಲ್ಲ ಸರ್ BO ಅವ್ರ ಹತ್ರ ಎಲ್ಲ ಹೋಗಿದ್ದೆ ಸರ್. ಸರ್ ಅವರು ಬಂದು ಕೇಳಿಲ್ಲ ಸರ್ ಇದುವರೆಗೂ.
ಹಾಂ.
ಸರ್ ನಾವು ಪ್ರತಿಭಟನೆ ಮಾಡೋ ಕೂತ್ಕೊಂಡು ಸರ್ ಒಂದು ವಾರ ಆಯಿತು ಸರ್. ಹಿಂಗೆ ಆಯ್ತದೆ ಶಿರ್ಮಳಿ ಸ್ಕೂಲಿ ಸರ್. ಪೇಪರು ನ್ಯೂಸು ಸರ್ ಎಲ್ಲಕ್ಕೂ ಹೋಗಿದ್ರು, ಯಾರು ಬಂದು ಕೇಳ್ತಾ ಇಲ್ಲ ಸರ್. ಸರ್ ಅದಕ್ಕೆ ಇಲ್ಲ ಸರ್, HM sir ಹೋಗ್ಬೇಕು, ಇಲ್ಲ ಸರ್ ನಾವು TC ತಗೋ ಹೋಗ್ತೀವಿ ಸರ್.
ಎಷ್ಟು ಮಕ್ಕಳಿದ್ದೀರಿ ಅಲ್ಲಿ?
ಸರ್ 80.
80 ಮಕ್ಕಳು.
70.
ಟೀಚರ್ಸ್ ಎಷ್ಟು?
ಟೀಚರ್ಸ್ 8 ಜನ.
ಇರಪ್ಪ. ಹಾಂ.
ಸರ್ 7 ಜನ ಇದ್ರು ಸರ್. ಸರ್ 7 ಜನದಲ್ಲಿ ಸರ್ ಬಂದಿದ್ದವರೆಲ್ಲ ಕಳಿಸ್ರು ಸರ್, ಪಾಠ ಮಾಡೋರೆಲ್ಲ ಸರ್.
ಹ್ಞೂ.
ಇನ್ನು 5 ಜನ ಇದ್ದಾರೆ ಸರ್, ಅವರು ಪಾಠ ಮಾಡಲ್ಲ ಸರ್.
ಹ್ಞೂ, ಅವ್ರೇನು ಮಾಡ್ತಾರೆ?
ಸರ್ ಫೋನ್ ನೋಡ್ಕೊಂಡು ಕುತ್ಕೋತಾರೆ ಸರ್.
ಟೀಚರ್ಸು?
ಹ್ಞೂ ಸರ್.
ಇವಾಗಲ್ಲ ಶಾಲೆ ನೀವು ಯಾಕೆ ಇವತ್ತು ಬಂದಿದ್ರಿ?
ಸರ್ ನಾವು ಇವತ್ತಿಂದಲ್ಲ ಸರ್, ಹೋಗಿ ಒಂದು ವಾರ ಆಯ್ತು ಸರ್.
ಈಗ ಶಾಲೆ ಹೋಗ್ತಾನೆ ಇಲ್ವಾ? ಹೋಗ್ತಾನೆ ಇಲ್ವಾ? ಯಾರೂ ಹೋಗ್ತಾ ಇಲ್ಲ?
ಇಲ್ಲ ಸರ್.
ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ಅಲ್ಲಿ?
ಸರ್, ಇಷ್ಟು ಸೀಟ್ ಮಾತ್ರ ಹೋಯ್ತಾ ಇಲ್ಲ.
ಎಷ್ಟಪ್ಪ?
ಸರ್, ಇವ್ರು ಯಾರು ಹೋಯ್ತಾ
ಸರ್ 26 ಸೀಟ್ ಸರ್ ಹೋಯ್ತಿಲ್ಲ ಸರ್, ಮಿಕ್ದವರೆಲ್ಲ ಹೋಯ್ತಿದ್ದಾರೆ.
ಹ್ಞೂ. ಟೀಚರ್ಸ್ ಯಾರೂ ಪಾಠ ಮಾಡಲ್ವಾ?
ಇಲ್ಲ ಸರ್.
ಇಲ್ಲ ಸರ್.
ಊಟಕ್ಕೆ ಬಿಸಿ ಊಟ?
ಸರ್ ಊಟ ಬಿಸಿ ಊಟ ಕೊಡಲ್ಲ ಸರ್.
ಕೊಡಲ್ಲ.
ನೀವು ಯಾರು ಕೇಳ್ತಾ ಇಲ್ವಾ?
ಇಲ್ಲ ಸರ್.
ಸರ್ ಕೇಳ್ತೀವಿ ಸರ್, BO ಅವರೆಲ್ಲ ಕೇಳಿದ್ರು ಸರ್, ಬಂದು ಸರ್ ಟೀಚರ್ಸ್
BO complaint?
ಸರ್ ಬಂದು ಸರ್ ಏನು ಮಾತಾಡಲ್ಲ ಸರ್.
ಎಲ್ಲ.
ಹ್ಞೂ, ಯಾರು?
ಸರ್ ಬಿ ಅವರು.
ನೀವು ಹೇಳಿದಿರ ಆಲ್ರೆಡಿ?
ಹ್ಞೂ ಸರ್.
ಕಂಪ್ಲೇಂಟ್ ಏನು ರೈಟಿಂಗಲ್ಲಿ ಬರೆದು ಕೊಟ್ಟಿದ್ದೀರಾ?
ಹ್ಞೂ ಸರ್.
ಕೊಟ್ಟಿದ್ದೀರಾ?
ಹ್ಞೂ ಸರ್.
ಇದೆಯಾ ಕಾಪಿ?
ಹ್ಞೂ ಸರ್. ಸರ್ ಬಂದಿರು ಸರ್, ಏನು ಕೇಳಲ್ಲ ಸರ್.
ಎಲ್ಲಿದೆ? ಅಲ್ಲಮ್ಮ, ಸರಿ, ನೀವು ಕಂಪ್ಲೇಂಟ್ ಕೊಟ್ಟಿರೋದು ಕಾಪಿ ಇದೆಯಾ?
ಹ್ಞೂ ಸರ್.
ಎಲ್ಲಿ ಅದು? ಒಂದು ಕಾಪಿ ಅದು ನಮ್ಗೆ.
ಸರ್ PO sir ಬಂದಿರು ಸರ್, ಕೇಳಕ್ ಹೋಗಿರೋದಕ್ಕೆ ಅವರು ಒಂದೋದ್ರು ಸರ್, ನಾಳೆ ಬರ್ತೀನಿ ಅನ್ಕೊಂಡು ಇನ್ನು ಬರ್ಲೇ ಇಲ್ಲ ಸರ್ ಅವರು.
ಎಷ್ಟು ದಿನದಲ್ಲಿ?
ಸರ್ ಚಿಲ್ಡ್ರನ್ಸ್ ಡೇ ದಿನ ಸರ್.
ಸರ್ ಈಗ ಒಂದು ಚಿಲ್ಡ್ರನ್ಸ್ ಡೇ ದಿನ ಸರ್.
ಹಾಂ, ಚಿಲ್ಡ್ರನ್ಸ್ ಡೇ ದಿನ. ಅಂದಾಜು ಎಷ್ಟು ದಿನ ಆಯಿತು?
ಸರ್ ಒಂದು
ಅಂದಾಜು ಎಷ್ಟು?
ಒಂದು ತಿಂಗಳ.
ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಬಂದೇ ಇಲ್ಲ?
ಇಲ್ಲ ಸರ್. ಸರ್ ನಾವು ಬಿಸಿಲಲ್ಲೆಲ್ಲ ಸರ್ ಇವಳು ಎಲ್ಲನೂ ಹುಷಾರಿಲ್ದೇನೆ ಕೋಟೆ ಆಸ್ಪತ್ರೆ ಕರ್ಕೊ ಬಂದಿದ್ರು ಸರ್. ಆಗ ನಾಟಕ ಆಡ್ತಾ ಇದ್ದಾಳೆ ಅವಳು, ಕರ್ಕೋಬೇಡಿ ಅನ್ಕೊಂಡು ಎಲ್ಲ ಅಂದ್ರು ಸರ್.
ಯಾರು?
ಸರ್ ಟೀಚರ್ಸ್ಗಳು.
ಟೀಚರ್ಸ್. ಟೀಚರ್ಸ್ ಕೊರತೆ ಏನಿಲ್ವಾ ಅಲ್ಲಿ?
ಸರ್ ಕೊರತೆ ಅಂತ ಏನು ಇಲ್ಲ ಸರ್, ಇದ್ರು ಸರ್ ಕರೆಕ್ಟಾಗಿ ಪಾಠ ಮಾಡಲ್ಲ ಸರ್ ಅವರು.
ಟೀಚರ್ಸ್ಗಳ ಕೊರತೆ? ಹ್ಞೂ.